ಮೊದಲನೇ ಪ್ರಶ್ನೆ, ಹತ್ತನೇ ವಿಶ್ವ ಚೆಸ್ ಚಾಂಪಿಯನ್ ಬೋರಿಸ್ ಸ್ಪಾಸ್ಕಿ ಮೂಲತಃ ಯಾವ ದೇಶದವರು? A France, B Russia, C United States, D Iceland. ಸರಿಯಾದ ಉತ್ತರ ಬಿ ರಷ್ಯಾ. ವಿವರಣೆ: ಬೋರಿಸ್ ಸ್ಪಾಸ್ಕಿ ರಷ್ಯಾದ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದು, ಲೆನಿನ್ಗ್ರಾಡ್, ಈಗ ಸೇಂಟ್ ಪೀಟರ್ಸ್ಬರ್ಗ್, ಸೋವಿಯತ್ ಒಕ್ಕೂಟದಲ್ಲಿ ಜನಿಸಿದರು. ಅವರು ಒಂದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಂತಾರಾಷ್ಟ್ರೀಯ ಗ್ರ್ಯಾಂಡ್ ಮಾಸ್ಟರ್ ಆದರು ಮತ್ತು ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಹತ್ತನೇ ವಿಶ್ವ ಚೆಸ್ ಚಾಂಪಿಯನ್ ಆದರು. ನಂತರ ಅವರು ಫ್ರಾನ್ಸ್ಗೆ ತೆರಳಿ ಹಲವಾರು ಚೆಸ್ ಪಂದ್ಯಾವಳಿಗಳಲ್ಲಿ ದೇಶವನ್ನು ಪ್ರತಿನಿಧಿಸಿದರು. ಅವರ ಮೂಲ ಮತ್ತು ಆರಂಭಿಕ ವೃತ್ತಿಜೀವನವು ರಷ್ಯಾದಲ್ಲಿ ಬೇರೂರಿದೆ. ದುಃಖಕರವೆಂದರೆ, ಸ್ಪಾಸ್ಕಿ ತಮ್ಮ ಎಂಬತ್ತೆಂಟನೇ ವಯಸ್ಸಿನಲ್ಲಿ ನಿಧನರಾದರು ಎಂದು ಅಂತಾರಾಷ್ಟ್ರೀಯ ಚೆಸ್ ಒಕ್ಕೂಟದ ಫಿಡೆ ಪ್ರಧಾನ ನಿರ್ದೇಶಕ ಎಮಿಲ್ ಸುಟೋವ್ಸ್ಕಿ ದೃಢಪಡಿಸಿದ್ದಾರೆ. ಅವರ ನಿಧನವು ಚೆಸ್ ಜಗತ್ತಿನಲ್ಲಿ ಒಂದು ಯುಗದ ಅಂತ್ಯವನ್ನು ಸೂಚಿಸುತ್ತದೆ, ಅಲ್ಲಿ ಅವರು ತಮ್ಮ ಕಾರ್ಯತಂತ್ರದ ಪ್ರತಿಭೆ, ಕ್ರೀಡಾ ಮನೋಭಾವ ಮತ್ತು ಆಟದ ಬಗ್ಗೆ ಆಳವಾದ ತಿಳುವಳಿಕೆಯಿಂದ ಅಳಿಸಲಾಗದ ಛಾಪು ಮೂಡಿಸಿದರು. ಮುಂದಿನ ಪ್ರಶ್ನೆ, ವಾರ್ಷಿಕವಾಗಿ ಶೂನ್ಯ ತಾರತಮ್ಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಎ ಫೆಬ್ರವರಿ ಇಪ್ಪತ್ತೆಂಟು, ಬಿ ಮಾರ್ಚ್ ಹದಿನೈದು, ಸಿ ಮಾರ್ಚ್ ಒಂದು, ಡಿ ಏಪ್ರಿಲ್ ಐದು. ಸರಿಯಾದ ಉತ್ತರ ಬಿ ಮಾರ್ಚ್ ಒಂದು. ವಿವರಣೆ: ಸಮಾನ ಹಕ್ಕುಗಳಿಗಾಗಿ ಮತ್ತು ತಾರತಮ್ಯದಿಂದ ಮುಕ್ತವಾಗಿರುವ ಎಲ್ಲಾ ವ್ಯಕ್ತಿಗಳ ಸೇರ್ಪಡೆಗಾಗಿ ಪ್ರತಿಪಾದಿಸಲು ಪ್ರತಿ ವರ್ಷ ಮಾರ್ಚ್ ಒಂದರಂದು ಶೂನ್ಯ ತಾರತಮ್ಯ ದಿನವನ್ನು ಆಚರಿಸಲಾಗುತ್ತದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯುಎನ್ಐಡಿಎಸ್ ಪ್ರಾರಂಭಿಸಿದ ಈ ದಿನವು ಅಂಚಿನಲ್ಲಿರುವ ಸಮುದಾಯಗಳಿಗೆ ಘನತೆ, ಸಮಾನತೆ ಮತ್ತು ಸಹಾನುಭೂತಿಯ ಮಹತ್ವವನ್ನು ಒತ್ತಿಹೇಳುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಥೀಮ್ "ನಾವು ಒಟ್ಟಾಗಿ ನಿಲ್ಲುತ್ತೇವೆ", ಇದು ಎಚ್ಐವಿ ಪ್ರತಿಕ್ರಿಯೆ ಮತ್ತು ವಿಶಾಲ ಜಾಗತಿಕ ಆರೋಗ್ಯ ಪ್ರಯತ್ನಗಳನ್ನು ಬೆಂಬಲಿಸುವಲ್ಲಿ ಸಮುದಾಯ ನೇತೃತ್ವದ ಉಪಕ್ರಮಗಳ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ಈ ದಿನವು ಕಳಂಕ ಮತ್ತು ತಾರತಮ್ಯವನ್ನು ಕೊನೆಗೊಳಿಸುವ ಕ್ರಮಗಳಿಗೆ ಕರೆ ನೀಡುತ್ತದೆ, ವಿಶೇಷವಾಗಿ ಎಚ್ಐವಿ ಪೀಡಿತರಿಗೆ, ಎಲ್ಲರಿಗೂ ಸಮಾನ ಹಕ್ಕುಗಳನ್ನು ಖಾತ್ರಿಪಡಿಸುತ್ತದೆ. ಮುಂದಿನ ಪ್ರಶ್ನೆ, ಕೇಂದ್ರ ತೆರಿಗೆ ಆದಾಯದಲ್ಲಿ ಪ್ರಸ್ತುತ ರಾಜ್ಯಗಳಿಗೆ ಹಂಚಿಕೆಯಾಗಿರುವ ಪಾಲು ಎಷ್ಟು? ಎ ನಲವತ್ತು ಶೇಕಡ, ಬಿ ಮೂವತ್ತೊಂಬತ್ತು ಶೇಕಡ, ಸಿ ನಲವತ್ತೊಂದು ಶೇಕಡ, ಡಿ ನಲವತ್ತೆರಡು ಶೇಕಡ. ಸರಿಯಾದ ಉತ್ತರ ಸಿ ನಲವತ್ತೊಂದು ಶೇಕಡ. ವಿವರಣೆ: ರಾಜ್ಯಗಳಿಗೆ ಹಂಚಿಕೆಯಾದ ಕೇಂದ್ರ ತೆರಿಗೆ ಆದಾಯದ ಪ್ರಸ್ತುತ ಪಾಲು ನಲವತ್ತೊಂದು ಶೇಕಡ ಆಗಿದೆ. ಆದಾಗ್ಯೂ, ಕೇಂದ್ರ ಸರ್ಕಾರವು ಈ ಪಾಲನ್ನು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೇಳರ ಆರ್ಥಿಕ ವರ್ಷದಿಂದ ಕನಿಷ್ಠ ನಲವತ್ತು ಶೇಕಡಕ್ಕೆ ಇಳಿಸಲು ಪರಿಗಣಿಸುತ್ತಿದೆ. ಇದು ಕೇಂದ್ರದಲ್ಲಿ ಹೆಚ್ಚುತ್ತಿರುವ ವೆಚ್ಚದ ಅಗತ್ಯಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿದೆ. ಈ ಪ್ರಸ್ತಾಪವನ್ನು ಭಾರತದ ಹಣಕಾಸು ಆಯೋಗಕ್ಕೆ ಸಲ್ಲಿಸಲಾಗುವುದು ಮತ್ತು ಅನುಮೋದನೆ ನೀಡಿದರೆ, ಇದು ಕೇಂದ್ರದ ಆದಾಯವನ್ನು ಸುಮಾರು ಮುನ್ನೂರ ಐವತ್ತು ರೂಪಾಯಿ ಶತಕೋಟಿ ಹೆಚ್ಚಿಸಬಹುದು.
ಈ ಕ್ರಮವು ಹೆಚ್ಚುತ್ತಿರುವ ವೆಚ್ಚದ ಬೇಡಿಕೆಗಳ ಮಧ್ಯೆ ಕೇಂದ್ರದ ವಿಶಾಲ ಹಣಕಾಸಿನ ಕಾರ್ಯತಂತ್ರದ ಭಾಗವಾಗಿದೆ. ಮುಂದಿನ ಪ್ರಶ್ನೆ, ವಿಶ್ವ ಸೀಗ್ರಾಸ್ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಎ ಮಾರ್ಚ್ ಒಂದು, ಬಿ ಏಪ್ರಿಲ್ ಒಂದು, ಸಿ ಮೇ ಒಂದು, ಡಿ ಜೂನ್ ಒಂದು. ಸರಿಯಾದ ಉತ್ತರ ಎ ಮಾರ್ಚ್ ಒಂದು. ವಿವರಣೆ: ಸೀಗ್ರಾಸ್ನ ಪರಿಸರ ಪ್ರಾಮುಖ್ಯತೆಯ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಜಾಗತಿಕ ಸಂರಕ್ಷಣಾ ಪ್ರಯತ್ನಗಳನ್ನು ಉತ್ತೇಜಿಸಲು ಪ್ರತಿವರ್ಷ ಮಾರ್ಚ್ ಒಂದರಂದು ವಿಶ್ವ ಸೀಗ್ರಾಸ್ ದಿನವನ್ನು ಆಚರಿಸಲಾಗುತ್ತದೆ. ಜೀವವೈವಿಧ್ಯತೆಯನ್ನು ಬೆಂಬಲಿಸುವ ಮೂಲಕ, ಕರಾವಳಿ ಪ್ರದೇಶಗಳನ್ನು ಸ್ಥಿರಗೊಳಿಸುವ ಮೂಲಕ ಮತ್ತು ಇಂಗಾಲದ ಸಿಂಕ್ ಆಗಿ ಕಾರ್ಯನಿರ್ವಹಿಸುವ ಮೂಲಕ ಸಮುದ್ರ ಪರಿಸರ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವಲ್ಲಿ ಸೀಗ್ರಾಸ್ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಶ್ರೀಲಂಕಾ ಪ್ರಸ್ತಾಪಿಸಿದ ನಿರ್ಣಯದ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಈ ಆಚರಣೆಯನ್ನು ಅಧಿಕೃತವಾಗಿ ಘೋಷಿಸಿತು. ಕಡಲ ಜೀವ ಮತ್ತು ಪರಿಸರವನ್ನು ರಕ್ಷಿಸಲು ಸೀಗ್ರಾಸ್ ಅನ್ನು ಸಂರಕ್ಷಿಸುವ ಅಗತ್ಯವನ್ನು ಒತ್ತಿ ಹೇಳುವುದು ಇದರ ಗುರಿಯಾಗಿದೆ. ಮುಂದಿನ ಪ್ರಶ್ನೆ, ಮೊದಲನೆಯ ಮಹಾಯುದ್ಧದಲ್ಲಿ ಹೋರಾಡಿದ ಭಾರತೀಯ ಸೈನಿಕರಿಗೆ ಸೇನಾ ಮುಖ್ಯಸ್ಥರು ಎಲ್ಲಿ ಗೌರವ ಸಲ್ಲಿಸಿದರು? A Germany, B France, C United Kingdom, D Belgium. ಸರಿಯಾದ ಉತ್ತರ ಬಿ ಫ್ರಾನ್ಸ್. ವಿವರಣೆ: ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಫ್ರಾನ್ಸ್ನ ನ್ಯೂ ಚಾಪೆಲ್ಲೆ ಸ್ಮಾರಕದಲ್ಲಿ ಪುಷ್ಪಗುಚ್ಛವನ್ನಿಟ್ಟು ಮೊದಲನೇ ಮಹಾಯುದ್ಧದ ಸಮಯದಲ್ಲಿ ಭಾರತೀಯ ಸೈನಿಕರ ತ್ಯಾಗವನ್ನು ಗೌರವಿಸಿದರು. ಈ ಸ್ಮಾರಕವು ನಿರ್ದಿಷ್ಟವಾಗಿ ಒಂದು ಸಾವಿರದ ಒಂಬೈನೂರ ಹದಿನೈದರ ನ್ಯೂ ಚಾಪೆಲ್ಲೆ ಕದನಕ್ಕೆ ಭಾರತೀಯ ಪಡೆಗಳ ಕೊಡುಗೆಗಳನ್ನು ಸ್ಮರಿಸುತ್ತದೆ. ಈ ಗೌರವದ ಜೊತೆಗೆ, ಜನರಲ್ ದ್ವಿವೇದಿ ಅವರು ಏರ್ಬಸ್ನ ಮಾರಿಗ್ನೇನ್ ಸೌಲಭ್ಯಕ್ಕೆ ಭೇಟಿ ನೀಡಿದರು ಮತ್ತು ರಕ್ಷಣಾ ಆಧುನೀಕರಣದ ಬಗ್ಗೆ ಫ್ರೆಂಚ್ ಸೈನ್ಯದೊಂದಿಗೆ ತೊಡಗಿಸಿಕೊಂಡರು. ಇದು ಭಾರತ ಮತ್ತು ಫ್ರಾನ್ಸ್ ನಡುವೆ ನಡೆಯುತ್ತಿರುವ ರಕ್ಷಣಾ ಸಹಕಾರವನ್ನು ಒತ್ತಿಹೇಳುತ್ತದೆ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. Thank you.